ಹಾಯ್, ನಮಸ್ತೆ, welcome to family food. ಇವತ್ತು ನಮ್ಮ ಮನೆಯಲ್ಲಿ ಗಂಜಿ ಮಾಡ್ತಾ ಇದ್ದೇನೆ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಹಲಸಿನಕಾಯಿ ಸುಕ್ಕ ಮತ್ತು Prawns ಕಬಾಬ್ ಮಾಡ್ತಾ ಇದ್ದೇನೆ. ಸೊ ನಾನು ಮಾಡುವ ಈ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೇನೆ.
Open.
ಮೊದಲಿಗೆ ಒಂದು ಚಿಕ್ಕ ಹಲಸಿನಕಾಯಿಯ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಡ್ತಾ ಇದ್ದೇನೆ. ನೀರಲ್ಲಿ ಹಾಕಿಡೋದು ಅದು ಕಲರ್ ಚೇಂಜ್ ಆಗಬಾರ್ದು ಮತ್ತು ಅದರ ಅಂಟು ಇರ್ತದಲ್ಲ ಅದು ಇರಬಾರ್ದು, ಹೋಗಲಿ ಅಂತೇಳಿ. ಈಗ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ ಮತ್ತು ಒಂದು ಟೊಮೆಟೊವನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಒಂದು 7 ಬೆಳ್ಳುಳ್ಳಿ ಎಸಳನ್ನು ಗುದ್ದಿ ತಗೊಂಡಿದ್ದೇನೆ. ಈಗ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಕಿ ಅದು ಸಿಡಿದ ಮೇಲೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಉದ್ದಿನ ಕಾಳು ಕೂಡ ಹಾಕಿ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹಿಂಗು ಕೂಡ ಹಾಕಿದ್ದೇನೆ. ಈಗ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿ ಮತ್ತೆ ಕಟ್ ಮಾಡಿದ ನೀರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಟೊಮೆಟೊ ಕೂಡ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಕೂಡ ಸೇರಿಸಿ ಈಗ ಕಟ್ ಮಾಡಿದಂತಹ ಹಲಸಿನಕಾಯಿಯನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಅದರಲ್ಲೇ ಸ್ವಲ್ಪ ನೀರು ಬಿಟ್ಟಿದೆ. ಸೊ ಅದೇ ನೀರಲ್ಲಿ ಮೀಡಿಯಮ್ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡ್ತಾ ಇದ್ದೇನೆ. ಹಾಗೆ ನೀರೇನಾದರೂ ಕಡಿಮೆ ಆದರೆ ಆಗಾಗ ಸ್ವಲ್ಪ ಒಂದು ಅರ್ಧ ಅರ್ಧ ಗ್ಲಾಸ್ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ಫೈನಲ್ ಆಗಿ ಈ ಹಲಸಿನಕಾಯಿ ನೀಟಾಗಿ ಬೇಯಬೇಕು. ಹಾಗೆ ಒಂದೇ ಸರ್ತಿಗೆ ನೀರು ಹಾಕ್ಕೊಳ್ಬೇಡಿ. ನೀರು ಹಾಕ್ಕೊಂಡ್ರೆ ಅದು ಸುಕ್ಕಾಗೋದಿಲ್ಲ, ಅದು ಸ್ವಲ್ಪ ಗ್ರೇವಿ ಟೈಪ್ ಆಗ್ತದೆ. ಸೊ ನೀರನ್ನು ಆದಷ್ಟು ಸ್ವಲ್ಪ ಸ್ವಲ್ಪವೇ ಹಾಕಿ ನೋಡಿ ನೋಡಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಹಾಗೆ ಈಗ ಇದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಿದ್ದೇವೆ. ಸೊ ಮಸಾಲೆಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ, ಮತ್ತು ಒಂದು ಕಾಲು ಚಮಚ ಸಾಸಿವೆ, ಮತ್ತು ಒಂದು ಅರ್ಧ ಚಮಚ ಕೊತ್ತಂಬರಿ ಕಾಳು, ಮತ್ತು ಒಂದು ಅರ್ಧ ಚಮಚ ಜೀರಿಗೆ ಕೂಡ ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಯಲ್ಲಿ ಒಂದು 10 ಒಣಮೆಣಸನ್ನು ಹಾಕಿ ಡ್ರೈ ರೋಸ್ಟ್ ಮಾಡಿದ್ದೇನೆ. ಮತ್ತು ಅದಕ್ಕೆ ತೆಗೆದಿಟ್ಟಿದ್ದ ಮಸಾಲೆ ಐಟಮನ್ನು ಹಾಕಿ ನೀಟಾಗಿ ಒಮ್ಮೆ ಡ್ರೈ ರೋಸ್ಟ್ ಮಾಡಿ ಅದನ್ನು ತೆಗೆದು ಸೈಡಲ್ಲಿ ಇಟ್ಟಿದ್ದೇನೆ. ಹಾಗೆ ಈಗ ತುರಿದ ತೆಂಗಿನಕಾಯಿಯನ್ನು ಕೂಡ ಹಾಕಿ ಒಮ್ಮೆ ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೇನೆ. ಸೊ ಈಗ ಒಂದು ಮಿಕ್ಸಿ ಜಾರ್ಗೆ ಈ ಡ್ರೈ ರೋಸ್ಟ್ ಮಾಡಿದ ಎಲ್ಲ ಮಸಾಲೆ ಐಟಮ್ ಒಂದ್ಸತಿ ಹಾಕಿ ಒಂದು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಸೊ ಈಗ ಪೌಡರ್ ಆಗಿದೆ. ನಂತರ ಅದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ ಒಂದರಿಂದ ಒಂದು 2 ರೌಂಡ್ ಮಿಕ್ಸಿಯನ್ನು ರನ್ ಮಾಡ್ಕೊಳ್ಬೇಕು. ಈಗ ಹಲಸಿನಕಾಯಿ ಕೂಡ ಈ ಕಡೆ ಚೆನ್ನಾಗಿ ಬೆಂದಿದೆ, ಉಪ್ಪು ಕೂಡ ಹದವಾಗಿದೆ, ಈಚೆಯಿಂದ ಮಸಾಲ ಕೂಡ ರೆಡಿಯಾಗಿದೆ. ಸೊ ಈ ಪೌಡರ್ ಮಾಡಿದ ಮಸಾಲವನ್ನು ಈ ಹಲಸಿನಕಾಯಿಗೆ ಸೇರಿಸಿ ನೀಟಾಗಿ ಒಮ್ಮೆ ಮಗುಚಬೇಕು. ಹಾಗೆ ಅಗತ್ಯ ಇದ್ದರೆ ಒಂದು 1/4 ಗ್ಲಾಸ್ ನೀರು ಸೇರಿಸಿ ಹಾಗೆ ಸಣ್ಣ ಉರಿಯಲ್ಲಿ ಇಟ್ಟು ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಹಲಸಿನಕಾಯಿದು ಸುಕ್ಕ ರೆಡಿ ಆಗ್ತದೆ. ಗಂಜಿಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ವೆಜ್ ರೆಡಿ ಆಯಿತು. ಸೈಡಲ್ಲಿ ಒಂದು ಸ್ಪೈಸಿ ನಾನ್ ವೆಜ್ ಕೂಡ ಬೇಕಲ್ವಾ, ಅದಕ್ಕೆ 1 kg prawns ತಗೊಂಡಿದ್ವಿ. ಸೊ ಆ ಪ್ರಾನ್ಸನ್ನು ನೀಟಾಗಿ ಕ್ಲೀನ್ ಮಾಡಿ ಅದನ್ನು ತೊಳೆದು ತಗೊಂಡಿದ್ದೇನೆ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು 1/4 ಗಂಟೆ ಮ್ಯಾರಿನೇಟ್ ಆಗಲಿಕ್ಕಂತ ಸೈಡಲ್ಲಿ ಇಟ್ಟಿದ್ದೇನೆ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು 5 ದಂಟಾಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಸಿಮೆಣಸಿನಕಾಯಿ ಮತ್ತು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಮೊಟ್ಟೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಈಗ ಅದಕ್ಕೆ ಒಂದು 50 ಗ್ರಾಮ್ ಆಗುವಷ್ಟು ನೀವು ಮನೆಯಲ್ಲಿ ಯಾವ ಕಬಾಬ್ ಮಸಾಲ ಯೂಸ್ ಮಾಡ್ತೀರೋ ಆ ಕಬಾಬ್ ಪೌಡರನ್ನು ಹಾಕಿ, ಅದಕ್ಕೆ 1 ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಒಂದು ಅರ್ಧ ಲಿಂಬೆ ರಸ ಹಾಕಿ, ನೀರು ಹಾಕಲೇಬಾರ್ದು, ಹಾಕದೆ ಹಾಗೆ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಸ್ವಲ್ಪ ತಿಕ್ಕಾಗಿರಲಿ. ಈಗ ಈ ಪೇಸ್ಟ್ ರೆಡಿಯಾಗಿದೆ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಜಾಸ್ತಿ ಹಾಕ್ಕೊಳ್ತಿಲ್ಲ, ಯಾಕಂದರೆ ಆಲ್ರೆಡಿ ಕಬಾಬ್ ಪೌಡರಲ್ಲಿ ಉಪ್ಪು ಇರ್ತದೆ. ಸೊ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಅದಕ್ಕೆ ಈ ಕ್ಲೀನ್ ಮಾಡಿಟ್ಟಿದ್ದಂಥ ಪ್ರಾನ್ಸ್ ಸೇರಿಸಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಮೇಲೆ ಹಾಕಿ ಒಂದು ಅರ್ಧ ಗಂಟೆ ಸೈಡ್ನಲ್ಲಿ ಇಡ್ತಾ ಇದ್ದೇನೆ. ಈಗ ಅರ್ಧ ಗಂಟೆ ಆಗಿದೆ. ಕಬ್ಬಿಣದ ಪ್ಯಾನ್ಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ ಪ್ರಾನ್ಸನ್ನು ನೀಟಾಗಿ ಅರೇಂಜ್ ಮಾಡಿ ಇಟ್ಟು ಅದು ಎರಡೂ ಸೈಡ್ ಕೂಡ ನೀಟಾಗಿ ಫ್ರೈ ಆಗಬೇಕು. ಸೊ ಫ್ರೈ ಮಾಡಿದರೆ ನಮ್ಮ Prawns ಕಬಾಬ್ ಕೂಡ ರೆಡಿ ಆಯಿತು. ಇವತ್ತು ನಮ್ಮದಂತೂ ತುಂಬ ಒಳ್ಳೆಯ ಊಟ. ಹಾಗೆ 3 ಜನಕ್ಕೂ ಇವತ್ತಿನ ಊಟ ತುಂಬ ಇಷ್ಟ ಆಯಿತು. ಹಾಗೆ ನನ್ನ ಮಗಂದು ಬಿಡಿ ಒಂದು ಊಟ ಶಾಸ್ತ್ರಕ್ಕೆ, ಹಾಗೆ ಪ್ರಾನ್ಸ್ ಹೊಟ್ಟೆ ತುಂಬಿಸ್ಲಿಕ್ಕಂತಾಯಿತು. ಸೊ ಫೈನಲಿ ಊಟ ಇವತ್ತಿದ್ದು ಅಂತೂ ಹೇಳಲಿಕ್ಕಿಲ್ಲ, ಸೂಪರಾಗಿತ್ತು. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸೂಪರ್.